ಯೂಟ್ಯೂಬ್ಗೆ ಸ್ವಾಗತ. ನಾನು ಮೆಹಬೂಬ್ ಅಲಿಕರ್.
ನಿಡಗುಂದಿ ಪಟ್ಟಣದಲ್ಲಿ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬುಧವಾರ ರಾತ್ರಿ ಅಪರಿಚಿತ ವಾಹನ ಅಪರಿಚಿತ ವ್ಯಕ್ತಿಯ ಮೇಲೆ ವಾಹನಹರಿದ ಪರಿಣಾಮ ವ್ಯಕ್ತಿಯ ಸಾವು ಸಂಭವಿಸಿದೆ. ಗುರುತು ಪತ್ತೆ ಇನ್ನೂ ಸಿಕ್ಕಿಲ್ಲ. ನಿಡಗುಂದಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕರಿ ಒಬ್ರು ಬರಂಗಿಲ್ಲ, ಅವ್ರು ಓಡೇ ಬರ್ತಾರ. ಎತ್ತ ಬಾ ಅಂದ್ರೆ ಒಬ್ರು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।